ಒಂದು ಸುಂದರವಾದ ಕಾಡು, ಅಲ್ಲೇ ಜುಳುಜುಳು ಹರಿಯುವ ಕೊಳ್ಳ, ಚಿಲಿಪಿಲಿ ಹಕ್ಕಿಗಳ ಸದ್ದು.
ಒಮ್ಮೆ ಒಂದು ಇರುವೆ ಹಾಗೇ ಚಲಿಸುತ್ತಾ ಬಂದು ನೀರಿನಲ್ಲಿ ಬಂದು ಬಿದ್ದಿತು. ಮರಳಿ ದಂಡೆಗೆ ಬರಲು ಸಾಕಷ್ಟು ಪ್ರಯತ್ನಿಸುತ್ತಿತ್ತು. ಆದರೂ ಸಾಧ್ಯವಾಗದೆ ನೀರಿನಲ್ಲೇ ಒದ್ದಾಡುತ್ತಿತ್ತು.
ಅಲ್ಲೇ ಒಂದು ಮರದ ಮೇಲೆ ಒಂದು ಪುಟ್ಟ ಹಕ್ಕಿ ಕುಳಿತಿತ್ತು. ಹಾಗೆಯೇ ನೀರಲ್ಲಿ ಒದ್ದಾಡುತ್ತಿದ್ದ ಇರುವೆಯನ್ನು ಮೇಲಿಂದನೇ ನೋಡಿ, ಅಯ್ಯೋ ಪಾಪ ಎಂದು ಮರಗಿ ಹೇಗಾದರೂ ಮಾಡಿ ಅದನ್ನು ಕಾಪಾಡಬೇಕು ಎಂದು ನಿರ್ಧರಿಸಿತು.
ಹಾಗೆ ಹಾರಿ ಬಂದು ನೀರಿನ ದಡದಲ್ಲಿ ಬಂದು ಯೋಚಿಸುತ್ತಾ ಮೆಲ್ಲಗೆ ಹಾರಾಡುತ್ತಾ ಆ ಕಡೆ ಈ ಕಡೆ ನೋಡುತ್ತಿತ್ತು. ಆಗ ಅದರ ಕಣ್ಣಿಗೆ ಬಿದ್ದಿದ್ದು ಒಂದು ಎಲೆ.
ನಿಧಾನವಾಗಿ ತನ್ನ ಕೊಕ್ಕೆಯಲ್ಲಿ ಆ ಎಲೆಯನ್ನು ಹಿಡಿದು ಹಾರಿ ಬಂದು ಒದ್ದಾಡುತ್ತಿದ್ದ ಇರುವೆ ಮುಂದೆ ತಂದು ನಿಧಾನವಾಗಿ ಇಟ್ಟಿತು.
ಆಗ ಇರುವೆ ನಿಧಾನವಾಗಿ ಆ ಎಲೆಯ ಮೇಲೆ ಬಂದು ಕುಳಿತಿತು. ಆಗ ಹಕ್ಕಿ ಆ ಎಲೆಯನ್ನು ಎತ್ತಿಕೊಂಡು ಬಂದು ದಂಡೆಗೆ ಬಂದು ಬಿಟ್ಟಿತು. ಆಗ ಇರುವೆ ನಿಧಾನವಾಗಿ ಎಲೆಯಿಂದ ಕೆಳಗೆ ಕೆಳಗೆ ಹೋಗಿ ಹಕ್ಕಿಯ ಸಹಾಯವನ್ನು ನೆನೆಯುತ್ತಾ ಮುಂದೆ ಸಾಗಿತು.
ಹಕ್ಕಿಯು ಒಂದು ಜೀವಿಯ ಪ್ರಾಣ ಉಳಿಸಿದ ಖುಷಿಯಿಂದ ಸಂತೋಷವಾಗಿ ಹಾರುತ್ತಾ ಹೋಗಿ ತನ್ನ ಗೂಡನ್ನು ಸೇರಿತು.
ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಆಪತ್ಕಾಲಕ್ಕೆ ನೆರವಾದವನೇ ನಿಜವಾದ ನೆಂಟ.